ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ ಸಾಡಿ ಸಿಲ್ಕ್ ಡಿಪಾರ್ಟ್ಮೆಂಟ್ ಅಲ್ಲಿ ತಗೊಂಡು ಹೋಗ್ತೀನಿ. ಅದಕ್ಕೆ ಮುಂಚೆಲಿ ಇಲ್ಲಿ ನಿಮಗೆ saree ಗೋಡನ್ ಅಲ್ಲಿ ತಗೊಂಡ್ ಬಂದು ನಿಮಗೆ ವೆರೈಟಿ ಇಲ್ಲಿ ನೋಡ್ತೀರಾ ಅಂದ್ರೆ ನಿಮಗೆ ಆಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಿಮಗೆ ಡೈರೆಕ್ಟ್ ಫ್ಯಾಕ್ಟ್ರಿ ರೇಟ್ ಅಲ್ಲಿ ನನ್ನ ಕಲೆಕ್ಷನ್ ಸಿಗ್ತೇವ. ಸ್ಕ್ರೀನ್ ಶಾಟ್ ತಗೊಂಡ್ಬೋದು. ಎಲ್ಲಾದು ನಿಮಗೆ ಈ ತರ ಯೂನಿಕ್ ಯೂನಿಕ್ ಪ್ಯಾಟರ್ನ್ ಒನ್ ವೀಕ್ ಅಲ್ಲಿ ನ್ಯೂ ಡಿಸೈನ್ಸ್ ಬರ್ತಾ ಇರ್ತಾವ. ನೀವು ಮನೆಗೆ ಆರಾಮಾಗಿ ಈ ತರ ನಿಮಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ಫುಲ್ ಗೈಡ್ ನಮ್ಗೆ ಪ್ರೊವೈಡ್ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory out ನಿಮಗೆ ನಾನು ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ ಸಾಡಿ ಸಿಲ್ಕ್ ಡಿಪಾರ್ಟ್ಮೆಂಟ್ ಅಲ್ಲಿ ತಗೊಂಡು ಹೋಗ್ತೀನಿ. ಅದಕ್ಕೆ ಮುಂಚೆಲಿ ಇಲ್ಲಿ ನಿಮಗೆ saree ಗೋಡನ್ ಅಲ್ಲಿ ತಗೊಂಡ್ ಬಂದು ನಿಮಗೆ ವೆರೈಟಿ ಇಲ್ಲಿ ನೋಡ್ತೀರಾ ಅಂದ್ರೆ ನಿಮಗೆ ತುಂಬ ಕಸ್ಟಮರ್ ಕಂಟಿನ್ಯೂ ಆರ್ಡರ್ ಕೊಡ್ಬೋದು. ಈ ತರ ಫೆಸ್ಟಿವಲ್ ಸೀಸನ್ ಕಲೆಕ್ಷನ್ ನಮ್ತಲ್ಲಿ ಸಿಲ್ಕ್ ಬೇಸ್ ಮೇಲೆ ಐಟಮ್ಸ್ ನೋಡ್ತೀರಾ ಅಂದ್ರೆ ನಿಮಗೆ 10,000+ ಸ್ಯಾಂಪಲ್ ಅವೈಲೇಬಲ್ ಐತೆ. ಗೋಡನ್ ನೋಡ್ತೀರಾ ಅಂದ್ರೆ ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಈ ತರ ನಿಮಗೆ ಪಟ್ಟು, ಪಟೋಲಾ, ಕಾಂಜೀವರಂ, ಬನಾರಸಿ, ಚಂದೇರಿ ಸಿಲ್ಕ್, ಈ ತರ ಮೈಸೂರು ಸಿಲ್ಕ್ ಟೋಟಲ್ ಐಟಮ್ ನಿಮಗೆ ಬೇಕಾದ್ರೆ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ಫ್ಯಾಕ್ಟ್ರಿ ರೇಟಲ್ಲಿ ಇಲ್ಲಿ ನಿಮಗೆ ರೂಮ್ ಕಲೆಕ್ಷನ್ ಸಿಗ್ತೇವ. ಇಲ್ಲಿ ಈ ಕೌಂಟರ್ ಬಂದಾಗ ಇಲ್ಲಿ ನಿಮಗೆ daily wear item, party wear item, work item total available ಈ ಕೌಂಟರ್ ಅಲ್ಲಿ ಸಿಕ್ಕುತ್ತೆ. ಅಲ್ಲಿ ಕಸ್ಟಮರ್ ಬಿ ಲೈವ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಅಂಡ್ ಇದಕ್ಕೆ ಕೌಂಟರ್ ನೋಡ್ತೀರಾ ಅಂದ್ರೆ ನಿಮಗೆ ಸಿಲ್ಕ್ ಬೇಸ್ ಮೇಲೆ ಕೌಂಟರ್ ತಗೊಂಡ್ ಬಂದಿನಿ. ಅದು ಡೈರೆಕ್ಟ್ ಈ ತರ ನಿಮಗೆ ಯೂನಿಕ್ ಯೂನಿಕ್ ಡಿಸೈನ್ಸ್ ಈ ತರ ನಿಮಗೆ ಡಮ್ಮಿಯಲ್ಲಿ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಟೋಟಲ್ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಈ ತರ ವೆರೈಟಿ ಅನ್ನೋದು ಅವೈಲೇಬಲ್ ಸಿಗ್ತೀರಾ. ಡೈರೆಕ್ಟ್ ನಿಮಗೆ ತಗೊಂಡ್ ಬಂದಿನಿ. ಈ ಇದ್ದಾಗ ನಿಮಗೆ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಡೈರೆಕ್ಟ್ ಇದು ಆಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಿಮಗೆ ಡೈರೆಕ್ಟ್ ಫ್ಯಾಕ್ಟ್ರಿ ರೇಟ್ ಅಲ್ಲಿ ನನ್ನ ಕಲೆಕ್ಷನ್ ಸಿಗ್ತೇವ. ಅಂಡ್ ಅದಕ್ಕನ್ನ ಮುಂಚೆಲ್ಲಿ ಎಲ್ಲಾ ಕಸ್ಟಮರು ಅಂಡ್ ಶಾಪ್ ಅಲ್ಲಿ ಎಲ್ಲಾರು ನಿಮಗೆ ಏನು ಅಂಡ್ ಕಾಣಿಸ್ತದೆ ಅಂದ್ರೆ ಇವಾಗ ಕಸ್ಟಮರ್ ಅನ್ನೋದು ಡೈರೆಕ್ಟ್ ನಿಮಗೆ ಅಂಡ್ ಶಾಪಲ್ಲಿ ಬರ್ತಿದಾರಲ್ಲ, ಅವ್ರಿಗೆ ಏದೋ ಒಂದು ಅವ್ರು ಪರ್ಚೇಸ್ ಮಾಡಬೇಕೇ ಅವರು ಬರ್ತಾರೆ ಅಂತೇಳಿ ಟೈಮ್ ಪಾಸ್ ಮಾಡಿಗೆ ಯಾರು ಬರ್ತಿಲ್ಲ ಫ್ರೆಂಡ್ಸ್. ಅವ್ರದ್ದು ನಿಮಗೆ ಟೇಸ್ಟು ಅಂಡ್ ಕತೊಂಬೇಕು, ಯಾವ ಥರ ಅವ್ರಿಗೆ ಕಲೆಕ್ಷನ್ ಬೇಕಂದ್ರೆ ಇದು ಎಲ್ಲ ನಿಮಗೆ ಧ್ಯಾನ ಬೇಕು. ನಿಮಗೆ ಬಿಸ್ನೆಸ್ ಅಲ್ಲಿ ಹೊಸ ಬಿಸ್ನೆಸ್ ನೀವು ಮಾಡ್ತೀನಿ ಅಂದ್ರೆ ಇವೆಲ್ಲ ನಿಮಗೆ ಇನ್ನ ಫುಲ್ ಗೈಡ್ ನಮ್ಗೆ ಕೊಡ್ತೀನಿ. ಸ್ಕ್ರೀನಲ್ಲಿ ಕೊಡ್ತೀನಿ ನಂಬರ್ಗೆ, ಆ ನಂಬರ್ಗೆ ಕಾಲ್ ಮಾಡಿ. ಸೊ ಹಂಗೆ ನಂದು ಡೈರೆಕ್ಟ್ ನಂದೇ ನಂಬರ್ ಡೈರೆಕ್ಟ್ ಮಾತಾಡೋ ನಮ್ಮದು ಮಾತಾಡೋದು. ಫಸ್ಟ್ ಸ್ಟಾರ್ಟಿಂಗ್ ನೋಡ್ತೀರಾ ಅಂದ್ರೆ ಈ ತರ ಸಿಲ್ಕ್ ಬೇಸ್ ಮೇಲೆ ಕಲೆಕ್ಷನ್ ತಗೊಂಡು ಬಂದಿನಿ. ವೆರೈಟಿ ನೋಡ್ತೀರಾ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡ್ಬೋದು. ಎಲ್ಲಾದು ನಿಮಗೆ ಈ ತರ ಯೂನಿಕ್ ಯೂನಿಕ್ ಪ್ಯಾಟರ್ನ್ ಒನ್ ವೀಕಲ್ಲಿ ನ್ಯೂ ಡಿಸೈನ್ಸ್ ಬರ್ತಾ ಇರ್ತಾವ. ಅಂಡ್ ಫ್ರೆಂಡ್ಸ್ ಇನ್ನೊಂದು ಏನ್ ಕೆಲಸ ಮಾಡ್ತಾ ಇರ್ತಾರೆ ಎಲ್ಲಾರು ಡೈರೆಕ್ಟ್ಗೆ ಅಂಡ್ ನಿಮ್ಮ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರಲ್ಲ, ಇವಾಗ ಕಸ್ಟಮರ್ ನಿಮಗೆ ಶಾಪಲ್ಲಿ ಬರ್ತಾರ ಸರ್, ಅವ್ರಿಗೆ ಯಾವ ತರ ಬರ್ತಾರ ಅವ್ರಿಗೆ ಫಸ್ಟ್ನಲ್ಲಿ ನಿಮಗೆ ಕಾಣಿಸ್ಬಾರ್ದು. ಅಂಡ್ ಡೈರೆಕ್ಟ್ ಅವ್ರದ್ದು ಡೈರೆಕ್ಟ್ ಏನು ಮ್ಯಾನುಫ್ಯಾಕ್ಚರ್ అంటే ಏನು ಪ್ರಾಡಕ್ಟ್ ತಗೊಂತಾರ. ಸೊ ಫ್ರೆಂಡ್ಸ್ ಈ ತರ ನಿಮಗೆ ಇನ್ನ ಡೀಟೇಲ್ ಇದೆ ಬೇಕಾದ್ರೆ ಕೊಡ್ತಿದ್ದೀನಿ ನಂಬರ್ಗೆ ಕಾಲ್ ಮಾಡಿ. ಇನ್ನು ಫುಲ್ ಡೀಟೇಲ್ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಒನ್ ವೀಕಲ್ಲಿ ನ್ಯೂ ಡಿಸೈನ್ಸ್ ಬರ್ತಾವೆ ಅಂತ ನಾನು ಕೇಳ್ತೀನಲ್ಲ, ಈ ವೀಕಲ್ಲಿ ಈ ತರ ನಿಮಗೆ ಬನಾರಸ್ ಸಿಲ್ಕ್ ಐಟಮ್ ಬಂದು ಕ್ಯಾಟ್ಲಾಗ್ ಐಟಮ್ ಅಲ್ಲಿ ಈ ತರ ನಿಮಗೆ ಹೆವಿ ಪ್ರೀಮಿಯಂ ಕ್ವಾಲಿಟಿ ಬೇಕಂದ್ರೆ ಟೋಟಲ್ ಈ ತರ ಬರುತ್ತೆ. ಸಾಡಿಯಲ್ಲಿ ಟೋಟಲ್ ನಿಮಗೆ ಕ್ಯಾಟ್ಲಾಗ್ ಐಟಮ್ ಅಲ್ಲಿ ಇದ್ದಾಗ ನಿಮಗೆ ಕಲರ್ ಆಪ್ಷನ್ ಬಿ ಡಿಫರೆಂಟ್ ಇರುತ್ತೆ. 6 ಪೀಸ್ ಸೆಟ್ ಬರುತ್ತೆ, ಇಲ್ಲಿಗೆ 8 ಪೀಸ್ ಬಿಡುತ್ತೆ. ಟೋಟಲ್ ನಿಮಗೆ ಅವೈಲೇಬಲ್ ಇರುತ್ತೆ. ಇದ್ರದ್ದು ಸಾಡಿ ನೋಡ್ತೀರಾ ಅಂದ್ರೆ ಟೋಟಲ್ ಈ ತರ ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೆಟ್ಲಾಗ್ ಐಟಮ್ ಬನಾರಸಿಯಲ್ಲಿ ಈ ತರ ನಿಮಗೆ ಜರ್ಕಂಡ್ ವರ್ಕ್, ಟೋಟಲ್ ನಿಮಗೆ ಥ್ರೆಡ್ ವರ್ಕ್ ಅಲ್ಲಿ, ಇಲ್ಲಿಗೆ ಜರಿ ವರ್ಕ್ ಅಲ್ಲಿ ಟೋಟಲ್ ಈ ತರ ನಿಮಗೆ ಬನಾರಸ್ ಸಿಲ್ಕ್ ಇದೆ. ಈ ತರ ಕೆಟ್ಲಾಗ್ ಐಟಮ್ ನ್ಯೂ ಲಾಂಚ್ ಆಗದ. ಇದು ಸ್ಕ್ರೀನ್ ಶಾಟ್ ತಗೋರಿ, ಈ ಸ್ಕ್ರೀನ್ ಅಲ್ಲಿ ಕೊಡ್ತೀನಿ ನಿಮಗೆ ಇನ್ನು ಫುಲ್ ಡೀಟೇಲ್ ನಿಮಗೆ ಬೇಕಾದ್ರೆ ಆ ತರ ಬಿ ಕಲೆಕ್ಷನ್ ಅವೆ. ಅಂಡ್ ಇನ್ನೊಂದು ಬಾಕ್ಸ್ ಐಟಮ್ ನೋಡ್ತೀರಾ ಅಂದ್ರೆ ಈ ತರ ಇವಾಗ ಹೊಸದು ಲಾಂಚ್ ಮಾಡೀನಿ. ಅಂಡ್ ಈ ತರ ನಿಮಗೆ ಬಾಕ್ಸ್ ಐಟಮ್ ಅಲ್ಲಿ ಈ ತರ ನಿಮಗೆ ಬನಾರಸ್ ಸಿಲ್ಕ್ ಅಲ್ಲಿ ಕಲೆಕ್ಷನ್ ಬೇಕಾದ್ರೆ ಟೋಟಲ್ ಅವೈಲೇಬಲ್ ಐತೆ. ಇದು ಓನ್ಲಿ ಸ್ಯಾಂಪಲ್ ತೋರಿಸ್ತೀನಿ. ಈ ತರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಯೂನಿಕ್ ಯೂನಿಕ್ ಡಿಸೈನ್ಸ್ ಅಲ್ಲಿ ಟೋಟಲ್ ಅವೈಲೇಬಲ್ ಸಿಕ್ಬಿಡುತ್ತೆ. ಸ್ಯಾಂಪಲ್ ಕೊಂಡ ನೋಡ್ತೀನಿ ಅಂದ್ರೆ ಇಲ್ಲಿ ನಿಮಗೆ 10,000 ಪ್ಲಸ್ ಅಲ್ಲಿ ನಿಮಗೆ ಪಟ್ಟು, ಪಟೋಲಾ, ಕಾಂಜೀವರಂ, ಬನಾರಸಿ, ಚಂದೇರಿ ಟೋಟಲ್ ಇದೇ ನಿಮಗೆ ಕೌಂಟರ್ ಅಲ್ಲಿ ಸಿಕ್ಕುತ್ತೆ. ಈ ತರ ಇನ್ನೊಂದು ವೆರೈಟಿ ನೋಡ್ತೀನಿ ಅಂದ್ರೆ ನೀವು ಮನೆಗೆ ಆರಾಮಾಗಿ ಈ ತರ ನಿಮಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತೀರಾ ಅಂದ್ರೆ ಫುಲ್ ಗೈಡ್ ನಮಗೆ ಪ್ರೊವೈಡ್ ಮಾಡ್ತೀವಿ. ಅಂಡ್ ಟೋಟಲ್ ನಿಮಗೆ ಇಲ್ಲಿ 6 ಮೀಟರ್ ಪ್ಲೇಸ್ ಅನ್ನೋದು ಸಾಡಿ ಅನ್ನೋದು ಟೋಟಲ್ ಬರ್ಬೋದು. ವೆರೈಟಿ ನೋಡಿ, ಟೋಟಲ್ ವಿವಿಂಗ್ ಸಾಡಿ ನಿಮಗೆ ಬೇಕಾದ್ರೆ ಟೋಟಲ್ ವರ್ಕ್ ಇಲ್ಲಿ ನೋಡ್ತೀರಾ ಅಂದ್ರೆ ಈ ಬ್ಲೌಸ್ ಬಿ ನಿಮಗೆ ವರ್ಕ್ ಹ್ಯಾಂಡ್ ಡೈರೆಕ್ಟ್ ಈ ತರ ಕಲೆಕ್ಷನ್ ಐತೆ. ಇನ್ನ ಯೂನಿಕ್ ಯೂನಿಕ್ ಡಿಸೈನ್ಸ್ ನಾನು ತಕೊಂಡ್ ಬರ್ತೀನಿ. ಇದು ಫುಲ್ ವಿಡಿಯೋ ಅಂದ್ರೆ ಸ್ಯಾಂಪಲ್, ಪ್ರತಿಯೊಂದು ಸ್ಯಾಂಪಲ್ ನಾನು ವಿಡಿಯೋలో ಶೋ ಮಾಡ್ತಿಲ್ಲಲ್ಲ, ಈ ತರ ನಿಮಗೆ ಸ್ಯಾಂಪಲ್ ತಡಗೆ ತೋರಿಸ್ತೀನಿ. ಎಲ್ಲಾದು ಇನ್ನು ನಿಮಗೆ ಮೋರ್ ಡೀಟೇಲ್ ಕಲೆಕ್ಷನ್ ಬೇಕಾದ್ರೆ ಎಲ್ಲದು ನಿಮಗೆ ಈ ತರ ಪಟ್ಟು ಈ ತರ ನೋಡಿ ಪ್ರೀಮಿಯಂ ಗ್ರ್ಯಾಂಡ್ ಲುಕ್ ಅಲ್ಲಿ ನಿಮಗೆ ಪಟ್ಟು ಅನ್ನೋದು ಕಾಣಿಸ್ತದ. ಈ ತರ ನಿಮಗೆ ಟೋಟಲ್ ಮೈಸೂರು ಸಿಲ್ಕ್ ಅಲ್ಲಿ ಎಲ್ಲದು ಅವೈಲೇಬಲ್ ಐತೆ. ಇನ್ನು ಮೋರ್ ಡೀಟೇಲ್ ನಿಮಗೆ ಬೇಕಾದ್ರೆ ಒಂದು ಬಾರಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನಿಮಗೆ COD option ಐತೆ, 30% ಟೋಕನ್ ಪೇಮೆಂಟ್ ಮಾಡ್ಬೋದು. ಅಂಡ್ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ಇನ್ನೇನು ಫ್ರೆಂಡ್ಸ್, ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತೀರಾ ಅಂದ್ರೆ ಕಾಮೆಂಟ್ ನೀವು ಬರ್ಕೊಡಿ. ನನ್ನ ಹೆಸರು Anand, Aruna textile of Surat, Gujarat.